ಎಲ್ಲರಿಗೂ ನಮಸ್ಕಾರ. ಪಾಠ ಆಧಾರಿತ ಮೌಲ್ಯಮಾಪನ ನೀಲನಕ್ಷೆ ಎಲ್ರಿಗೂ ಗೊತ್ತಿದೆ, LBA ಎಲ್ಲ ಟೀಚರ್ಸ್ ಸಹ ಮಾಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಏನು ವಿಶೇಷ ಅಂತ ಹೇಳಿದರೆ, ನೀಲನಕ್ಷೆನ ಬಳಸ್ಕೊಂಡು ಯಾವ ಥರ ಪ್ರಶ್ನೆಗಳನ್ನು ತಯಾರು ಮಾಡಿಕೊಂಡು LBAನ ಮಾಡೋದು ಅಂತ. ವಿಷಯ ವಿಜ್ಞಾನ, ತರಗತಿ 7ನೇ ತರಗತಿಗೆ. 7ನೇ ತರಗತಿನಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀಲನಕ್ಷೆಯನ್ನು ಬಳಸ್ಕೊಂಡು ಯಾವ ರೀತಿ ಪ್ರಶ್ನೆಯನ್ನು ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ಗೊತ್ತಿದೆ, LBA ಮಾಡುವಾಗ ಕ್ವಶನ್ಸನ್ನು ನಾವು ಏನು DSERT ಅವರು ಕೊಟ್ಟಿದ್ದಾರೆ ಕ್ವಶನ್ ಬ್ಯಾಂಕು, ಆ ಕ್ವಶನ್ ಬ್ಯಾಂಕಿಂದನೇ ಆರಿಸ್ಕೋಬೇಕು ಅಂತ. ಹಾಗಾಗಿ ನಾನು ವೆಬ್ಸೈಟ್ನ ಓಪನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಉಷ್ಣ ಪಾಠಕ್ಕೆ ಯೂನಿಟ್ ಟೆಸ್ಟ್ ಮಾಡಬೇಕು, ಹಾಗಾಗಿ ಉಷ್ಣ ಪಾಠಕ್ಕೆ ಹೋಗ್ತೀನಿ. ಇಲ್ಲಿ ನೋಡಿ, ನಾವು FA1, FA2, FA3, FA4, SA1, SA2ಗೆ ಇಲ್ಲಿ ಯಾವ ಥರ ಹಾಕಿದರೆ ಅದೇ ಥರನ ನಾವು ನೀಲನಕ್ಷೆನ ರೆಡಿ ಮಾಡ್ಕೊಳ್ತೀವಿ. ಬಟ್ ಪ್ರತಿಯೊಂದು ಯೂನಿಟಿಗೂ ಪ್ರತಿಯೊಂದು ಘಟಕಕ್ಕೂ ಸಹ ಈ ರೀತಿ ನಾವು ನೀಲನಕ್ಷೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದರೆ ಜ್ಞಾನ, ತಿಳುವಳಿಕೆ, ಅನ್ವಯ, <clears throat> ವಿಶ್ಲೇಷಣೆ. ನೆಕ್ಸ್ಟು ಅದರಲ್ಲಿ ನಾವು ವಸ್ತುನಿಷ್ಠ ಪ್ರಶ್ನೆಗಳು, ಅತಿ ಸಣ್ಣ ಉತ್ತರದ ಪ್ರಶ್ನೆಗಳು, ಕಿರು ಉತ್ತರ ಮಾದರಿ, ದೀರ್ಘ ಉತ್ತರದ ಪ್ರಶ್ನೆಗಳನ್ನು ಪ್ರತಿಯೊಂದು ಘಟಕ ಪರೀಕ್ಷೆಗೂ ಹಾಕೋದಕ್ಕಾಗೋದಿಲ್ಲ. ಹಾಕ್ತಾ ಹೋದರೂ ಸಹ <clears throat> ಶಿಕ್ಷಕರಿಗೆ ಒತ್ತಡ, ಹೊರೆ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳಿದರೆ, DSERT ಅವರು ಹೇಳಿರೋದು ನೀಲನಕ್ಷೆ ಬೇಕು ಅಂತ ಹೇಳೇ ಇಲ್ಲ, ಬಟ್ ಇದ್ದರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಕ್ವಶನ್ ಬ್ಯಾಂಕ್ನಲ್ಲಿ ಜಾಸ್ತಿ ಕೊಟ್ಟಿರೋದು ಸುಲಭ, ಸಾಧಾರಣ, ಕಠಿಣ. ಹಾಗಾಗಿ ನಾವು ಎಲ್ಲ ಪ್ರಶ್ನೆಗಳನ್ನು ಸುಲಭ ಇರೋದನ್ನೇ ತೆಗೆಯೋದಕ್ಕಾಗೋದಿಲ್ಲ, ಎಲ್ಲ ಪ್ರಶ್ನೆಗಳು ಸಾಧಾರಣವಾಗಿರೋದನ್ನೇ ತೆಗೆಯೋದಕ್ಕಾಗೋದಿಲ್ಲ, ಹಾಗೆಯೇ ಎಲ್ಲ ಪ್ರಶ್ನೆಗಳು ಸಹ ಕಠಿಣವಾಗಿರೋದನ್ನೇ ಆರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾವೇನು 15 ಮಾರ್ಕ್ಸಿಗೆ ಪ್ರಶ್ನೆಗಳನ್ನು ಆರಿಸ್ತೀವಿ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಸುಲಭ, ಸಾಧಾರಣ, ಕಠಿಣ.
ಇವ್ರು ಎಷ್ಟು ಕೊಟ್ಟಿದ್ದಾರೆ ಅದೇ ಥರ ನಾನು ಕೂಡ ಹಾಕ್ಕೊಂಡಿದ್ದೀನಿ. ಉಷ್ಣ ಪಾಠಕ್ಕೆ ಸುಲಭ 30%, ಸಾಧಾರಣಕ್ಕೆ 50%, ಕಠಿಣಕ್ಕೆ 20%, ಟೋಟಲ್ 100. ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಈಗ ತೋರಿಸ್ತೀನಿ, ಬನ್ನಿ. ಈಗಷ್ಟೇ ನಾನು ಉಷ್ಣ ಪಾಠದಲ್ಲಿ ತೋರಿಸಿದ್ದೆ. ಉಷ್ಣ ಅಂತ ಹೇಳಿದರೆ ಇನ್ನೇನು ವಿಜ್ಞಾನಕ್ಕೆ ಆಲ್ಮೋಸ್ಟು ಪ್ರತಿ ಪಾಠಕ್ಕೂ ಅವರು ಸೆಪ್ರೇಟ್ ಬ್ಲೂ ಪ್ರಿಂಟನ್ನು ಕೊಟ್ಟಿಲ್ಲ. ವಿಜ್ಞಾನ ವಿಷಯದಲ್ಲಿ ಎಷ್ಟು ಪಾಠಗಳಿದೆ ಅಷ್ಟು ಪಾಠಗಳಿಗೂ ಅನ್ವಯ ಆಗೋ ಹಾಗೆ ಅವರು ಕಠಿಣತೆಯ ಮಟ್ಟವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ಶೇಕಡವಾರು ಹಾಕೊಳ್ತಾ ಹೋಗಬೇಕು. ಸುಲಭಕ್ಕೆ 30%, ಸಾಧಾರಣಕ್ಕೆ 50 ಕೊಟ್ಟಿದ್ದರು, ಕಠಿಣಕ್ಕೆ 20 ಕೊಟ್ಟಿದ್ದರು, ಟೋಟಲ್ 100 ಆಯಿತು. ಈಗ ಅದರಿಂದ ನಾವು ಹೇಗೆ ಅಂಕಗಳನ್ನ ಮಾರ್ಪಾಡು ಮಾಡ್ಕೊಳ್ಳೋದು ಅಂತ ಹೇಳಿದರೆ, ನಾವು ಎಕ್ಸಾಮ್ ಮಾಡ್ತಾ ಇರೋದು LBAನ ಮಾಡ್ತಾ ಇರೋದು 20ಕ್ಕೆ. ಹಾಗಾಗಿ 20 ಗುಣಿಸು 30 ಡಿವೈಡೆಡ್ ಬೈ 100 ಮಾಡಿಕೊಂಡ್ರೆ ಎಷ್ಟು ಅಂಕಗಳು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆ ಥರ ಮಾಡಿಕೊಂಡಾಗ ಸುಲಭಕ್ಕೆ 6 ಅಂಕ ಬರ್ತಾ ಇದೆ, ಸಾಧಾರಣಕ್ಕೆ 10 ಅಂಕಗಳು, ಕಠಿಣಕ್ಕೆ 20% ಅಂತ ಹೇಳಿದರೆ 4 ಅಂಕಗಳು, ಟೋಟಲ್ 20. ಬಟ್ ನೀವಿಲ್ಲಿ ಕೇಳ್ಬೋದು, LBA ಮಾಡೋದಕ್ಕೆ 15 ಮಾರ್ಕ್ಸ್ ಅಲ್ವಾ ಅಂತ. ನಾನು ಮೌಖಿಕನೂ ಸಹ ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಹಾಗಿದ್ರೆ ಪ್ರಶ್ನೆ ಎಷ್ಟು ಅಂತ ಹೇಳಿದರೆ 6 ಅಂಕಗಳಿಗೆ ನಾನು 3 ಲಿಖಿತಕ್ಕೆ ಕೊಟ್ಟಿದ್ದೀನಿ, ಇನ್ನು 3 ಪ್ರಶ್ನೆಗಳನ್ನು ಮೌಖಿಕಕ್ಕೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸಾಧಾರಣಕ್ಕೆ ಲಿಖಿತ 4 ಪ್ರಶ್ನೆಗಳನ್ನು ಹಾಕ್ಕೊಂಡಿದ್ದೀನಿ, ಮೌಖಿಕಕ್ಕೆ 2ನ್ನ ಇಟ್ಕೊಂಡಿದ್ದೀನಿ. ಕಠಿಣಕ್ಕೆ ಲಿಖಿತದಲ್ಲಿ 1 ಕ್ವಶನನ್ನು ಇಟ್ಕೊಂಡಿದ್ದೀನಿ, ಮೌಖಿಕದಲ್ಲಿ ಯಾವುದೂ ಇಲ್ಲ. ಟೋಟಲ್ ಮಾಡಿದಾಗ ಲಿಖಿತದಲ್ಲಿ 8 ಪ್ರಶ್ನೆಗಳು, ಮೌಖಿಕದಲ್ಲಿ 5 ಪ್ರಶ್ನೆಗಳು. ನೆಕ್ಸ್ಟು ಈಗೇನು ತೋರಿಸ್ತಾ ಇದ್ದೀನಿ, ಇದೇ ಮಾದರಿನಲ್ಲಿ ಎಲ್ಲ ಪಾಠಗಳಿಗೂ ಸಹ ಇದೇ ಅನ್ವಯ ಆಗೋದು. ಹಾಗಾಗಿ ಇದನ್ನೇ ನೀವು ಇಟ್ಕೊಂಡು ಎಲ್ಲ ಪಾಠಗಳಿಗೂ ಸಹ ಪ್ರಶ್ನೆಗಳನ್ನು ತಯಾರು ಮಾಡ್ಕೋಬೋದು. ನಾನು ಯಾವ ಥರ ತಯಾರು ಮಾಡಿದ್ದೀನಿ, ಹಾಗಿದ್ರೆ ಸುಲಭದಲ್ಲಿ ಯಾವ ಥರ ಕ್ವಶನ್ ತೆಗೆದಿದ್ದೀನಿ, ಸಾಧಾರಣದಲ್ಲಿ ಯಾವುದು ಅಂತ ತೋರಿಸ್ತೀನಿ. ಅಲ್ಲಿ ಕಲಿಕಾ ಫಲಗಳು ಸಹ ಕೊಟ್ಟಿದ್ದಾರೆ. ಆ ಕಲಿಕಾ ಫಲಗಳು ಯಾವುದು ಅಂತ ಹೇಳಿದರೆ, ಉಷ್ಣ ಮತ್ತು ತಾಪದ ನಡುವಿನ ವ್ಯತ್ಯಾಸ ತಿಳಿಯುವುದು, ವಸ್ತುಗಳಲ್ಲಿ ಉಷ್ಣ ಪ್ರಸಾರದ ವಿಧಾನಗಳನ್ನು ಗುರುತಿಸುವುದು, ವಿವಿಧ ತಾಪಮಾಪಕಗಳ ಉಪಯೋಗವನ್ನು ಅನ್ವಯಿಸಿಕೊಳ್ಳುವುದು. ನಾವು ಉಷ್ಣ ಪಾಠಕ್ಕೆ ಯಾವುದೇ ಪ್ರಶ್ನೆಗಳನ್ನು ತೆಗೆದ್ರೂ ಸಹ ಈ ಕಲಿಕಾ ಫಲಗಳನ್ನು ಅದು ಒಳಗೊಂಡಿರಬೇಕು.
ನೋಡೋಣ ನಾನು ಯಾವ ಥರ ಕ್ವಶನ್ ತೆಗೆದಿದ್ದೀನಿ, ಅದರಲ್ಲಿ ಈ ಕಲಿಕಾ ಫಲಗಳು ಸೇರುತ್ತಾ ಅನ್ನೋದನ್ನು ನೋಡೋಣ. ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಸರಿ ಉತ್ತರವನ್ನು ಆರಿಸಿ ಬರೆಯಿರಿ. ನಾನು ಸುಲಭದಲ್ಲಿ 3 ಪ್ರಶ್ನೆಗಳನ್ನು ಆರಿಸ್ಕೊಂಡಿದ್ದೆ. ವಸ್ತುವಿನ ಉಷ್ಣತೆಯ ಮಟ್ಟದ ಅಳತೆ ಸುಲಭಕ್ಕೆ ಸೇರ್ತಾ ಇದೆ. ಕುದಿಯುವ ನೀರಿನ ತಾಪವನ್ನು ಅಳೆಯಲು ಬಳಸುವ ಸಾಧನ ಅದು ಸಹ ಸುಲಭಕ್ಕೆ ಸೇರ್ತಾ ಇದೆ. ತಮ್ಮ ಮೂಲಕ ಉಷ್ಣವನ್ನು ಸರಾಗವಾಗಿ ಹರಿಯಲು ಬಿಡುವ ವಸ್ತು, ಅಲ್ಲಿ ಆಪ್ಷನ್ಸ್ಗಳಿದೆ. ಸುಮ್ಮನೆ ಓದ್ತಾ ಹೋದರೆ ನಿಮಗೆ ಕಾಣಿಸುತ್ತೆ, ಓದ್ತಾ ಹೋದರೆ ಸುಮ್ಮನೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೆ ಆಪ್ಷನ್ಸ್ ಓದ್ತಾ ಇಲ್ಲ. ನಾನು ಸುಲಭದಲ್ಲಿ 3 ಕ್ವಶನ್ಸನ್ನು ತಗೊಂಡಿದ್ದೀನಿ. ಲಿಖಿತಕ್ಕೆ ಅಲ್ಲಿ 3 ಸಹ ಇಲ್ಲೇ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಸಾಧಾರಣಕ್ಕೆ 4 ಕ್ವಶನ್ನ ತಗೊಂಡಿದ್ದೀನಿ. ನಾನು ಹೊಂದಿಸಿ ಬರೆಯಿರಿ ಅನ್ನೋದನ್ನು ಒಂದೇ ಕ್ವಶನ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಹೊಂದಿಸಿ ಬರೆಯಿರಿ ಸಾಧಾರಣಕ್ಕೆ ಸೇರ್ತಾ ಇದೆ. ಇದು ಬೆಳ್ಳಿ, ಮರ, ತಾಪಮಾನ, ಉಷ್ಣತೆ, ಇದು ಅಪ್ಲೈ ಮಾಡಿಕೊಂಡಾಗ ಮಗು ಅರ್ಥ ಮಾಡ್ಕೊಂಡಾಗ ಮಾತ್ರ ಬರೆಯೋಕ್ಕೆ ಎಬಿಲಿಟಿ ಬರುತ್ತೆ. ಹಾಗಾಗಿ ನಾವು ಪರ್ಟಿಕ್ಯುಲರ್ ಆಗಿ ನಾಲೆಡ್ಜ್, ಅದ ಜ್ಞಾನ, ತಿಳುವಳಿಕೆ, ಸ್ಕಿಲ್, ಅಪ್ಲಿಕೇಶನ್ ಈ ಥರ ಹಾಕೋದ್ರ ಬದಲು ಈ ಕ್ವಶನ್ಸಲ್ಲೇ ಹೇಳುತ್ತೆ. ಹಾಗಾಗಿ ಪ್ರತಿ ಘಟಕಕ್ಕೂ ಹಾಕೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಕಠಿಣ, ಸಾಧಾರಣ ಮತ್ತು ಸುಲಭ ಅನ್ನೋದ್ರ ಮೇಲೆ ಆದ್ರೂ ಸಹ ನೀಲನಕ್ಷೆಯನ್ನು ತಯಾರು ಮಾಡಿಕೊಂಡು ಪ್ರಶ್ನೆ ಪತ್ರಿಕೆನ ಸಿದ್ಧಪಡಿಸ್ಕೋಬೇಕು. ನೆಕ್ಸ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಲ್ಲಿ 3 ಕ್ವಶನ್ಸ್ ಇದೆ. ಆ 3 ಕ್ವಶನ್ಸು ಸಹ ಸಾಧಾರಣಕ್ಕೆ ಸೇರ್ತಾ ಇದೆ. ಬಿಸಿ ಚಹಾ ತುಂಬಿದ ಸ್ಟೀಲ್ನ ಕಪ್ನಲ್ಲಿ ಹೆಚ್ಚು ಬಿಸಿ ಇರುತ್ತದೆ, ಆದರೆ ಪೇಪರ್ ಕಪ್ನಲ್ಲಿ ಅಷ್ಟಿರುವುದಿಲ್ಲ, ಏಕೆ? ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಿನ 2 ವ್ಯತ್ಯಾಸಗಳನ್ನು ತಿಳಿಸಿ. ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ, ವಿವರಿಸಿ. ನಾನೇನು ಕ್ವಶನನ್ನು ಆರಿಸಿದ್ದೀನಿ ಆ ಪ್ರತಿಯೊಂದು ಪ್ರಶ್ನೆಗಳು ಸಹ ಆ ಪಾಠದ ಕಲಿಕಾ ಫಲಗಳು ಏನಿದೆ ಆ ಕಲಿಕಾ ಫಲಗಳ ಆಧಾರದ ಮೇಲೇ ನಾನು ಪ್ರಶ್ನೆಗಳನ್ನು ಆರಿಸ್ಕೊಂಡಿದ್ದೀನಿ. ನೆಕ್ಸ್ಟು 4 ಮಾರ್ಕ್ಸಿಗೆ ನಾನು ಒಂದೇ ಕ್ವಶನನ್ನು ಆರಿಸ್ಕೊಂಡಿದ್ದೀನಿ. ಕಠಿಣಕ್ಕೆ ಬಂದಿರುವಂತಹ ಅಂಕ 4, ಹಾಗಾಗಿ ಪ್ರಶ್ನೆ 1ನ್ನು ಆರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಉಷ್ಣವಹನ, ಸಂವಹನ ಮತ್ತು ವಿಕಿರಣಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಹಾಗಾಗಿ ಇಲ್ಲಿ ಕಠಿಣತೆ ಇದೆ, ಕಠಿಣವಾಗಿರೋದನ್ನು ನಾನು ತಗೊಂಡಿದ್ದೀನಿ ಒಂದೇ ಪ್ರಶ್ನೆ. ನೆಕ್ಸ್ಟ್ ನೋಡಿ, ನಾವು ಮಾಡಿರೋ ಪ್ರಶ್ನೆ ಪತ್ರಿಕೆಯಲ್ಲೇ ಮೌಖಿಕಕ್ಕೂ ಸೇರಿಸ್ಕೊಂಡು ಪ್ರಶ್ನೆಗಳನ್ನ ಬಳಸಿದಾಗ ನಾವು ಎಲ್ಲ ರೀತಿಯ ದಾಖಲೆಗಳನ್ನು ನಿರ್ವಹಿಸಿದ್ದೀವಿ ಅನ್ನುವಂತಹ ಕಾನ್ಫಿಡೆನ್ಸು ನಮಗೆ ಬರುತ್ತೆ. ಯಾಕಂದರೆ ಇವರು ಮೌಖಿಕ ಮಾಡಿಲ್ಲ, ಹಾಗೆ ಕೊಟ್ಟಿರ್ಬೋದು ಅನ್ನೋದು ಸಹ ಕಲ್ಪನೆಗಳು ಬರಬಹುದು. ಬಟ್ ನಾವು ಈ ಥರ ಎಲ್ಲ ಪ್ರೂಫ್ಗಳನ್ನು, ಎಲ್ಲ ರೆಕಾರ್ಡ್ಸ್ಗಳನ್ನು ಇಟ್ಕೊಂಡಾಗ ಅಲ್ಲಿ ನಾವು ಕಾನ್ಫಿಡೆನ್ಸ್ ಆಗಿ ಎಲ್ಲದನ್ನು ಮಾಡಿದ್ದೀವಿ ಅನ್ನೋದು ಸಹ ತಿಳಿದು ಬರುತ್ತೆ. ಇಲ್ಲಿ ನೋಡಿ, ಮೌಖಿಕಕ್ಕೆ ನಾನು ಒಟ್ಟಿಗೆ ಕ್ವಶನ್ಸ್ ಬರ್ಕೊಂಡಿದ್ದೀನಿ. ಸರಿ ತಪ್ಪನಾದರೂ ಕೇಳ್ಬೋದು, ಅಥವಾ MCQನಾದರೂ ಕೇಳ್ಬೋದು, ಪ್ರಶ್ನೆನಾದರೂ ಕೇಳಬಹುದು, ಇಲ್ಲ ಬಿಟ್ಟ ಪದ ತುಂಬಿರಿ ಅನ್ನೋದಾದ್ರೂ ಸಹ ಕೇಳ್ಬೋದು ಮೌಖಿಕಕ್ಕೆ. ಹಾಗಾಗಿ ಮೌಖಿಕದಲ್ಲಿ ನಾನು ಒಂದು ಸರಿ ತಪ್ಪನ್ನು ತಗೊಂಡಿದ್ದೀನಿ, ಅದು ಸಾಧಾರಣಕ್ಕೆ ಬರ್ತಾ ಇದೆ. ನೆಕ್ಸ್ಟು ಬಿಟ್ಟ ಪದ ತಗೊಂಡಿದ್ದೀನಿ. ನೆಕ್ಸ್ಟ್ ಮೂರನೇದು ಬಿಟ್ಟ ಪದ, ನಾಲ್ಕನೇದು ಬಿಟ್ಟ ಪದ, ಐದನೇದು ಸಹ ಬಿಟ್ಟ ಪದ. ಇಲ್ಲಿಗೆ ನಾವು ಹೇಗೆ ಬ್ಲೂ ಪ್ರಿಂಟ್ ಹಾಕಿದ್ವಿ, ಎಷ್ಟು ಕ್ವಶನ್ಸ್ ಸೇರ್ತಾ ಇದೆ, ಎಷ್ಟು ಸಾಧಾರಣ ತಗೋಬೇಕು, ಎಷ್ಟು ಕಠಿಣ ತಗೋಬೇಕು, ಎಷ್ಟು ಸುಲಭ ತಗೋಬೇಕು, ಮೌಖಿಕಕ್ಕೆ ಎಷ್ಟು, ಲಿಖಿತಕ್ಕೆ ಎಷ್ಟು ಅನ್ನೋದು ನೀಟಾಗಿ ಏನು ನೀಲನಕ್ಷೆನ ಹಾಕಿದ್ದೀನಿ ಅದರಲ್ಲೇ ಇದೆ. ನೀವು ಒಂದ್ಸಲ ಬೇಕಿದ್ದರೆ ಚೆಕ್ ಮಾಡ್ಕೋಬಹುದು. ಪ್ರತಿ ಕ್ವಶನ್ಸನ್ನು ಓದ್ಬಿಟ್ಟು ಇದು ಸಾಧಾರಣಕ್ಕೆ ಬರುತ್ತೆ, ಇದು ಕಠಿಣಕ್ಕೆ ಬರುತ್ತೆ, ಇದು ಈ ಕಲಿಕಾ ಫಲಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಬಟ್ ವಿಡಿಯೋ ಲೆಂತಿ ಆಗುತ್ತೆ, ಸುಮ್ಮನೆ ನೋಡೋರ್ಗೂ ಸಹ ಬೋರ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಆ ಕೆಲಸನ ಮಾಡ್ತಾಯಿಲ್ಲ. ಬಟ್ ವಿಡಿಯೋದಲ್ಲಿ ಕ್ವಶನ್ಸ್ ಕಾಣಿಸ್ತಾ ಇರೋದ್ರಿಂದ ನಿಮಗೆ ಆರಾಮಾಗಿ ನೀಟಾಗಿ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಸಹಾಯ ಆಯಿತು ಅಂತ ಅನ್ನೋದಾದರೆ ಪ್ಲೀಸ್ ಲೈಕ್ ಮಾಡಿ. ಈ ಪ್ರಶ್ನೆ ಪತ್ರಿಕೆಗೆ ನಿಮಗೆ ಉತ್ತರ ಬೇಕು ಅಥವಾ ಇದೇ ಥರ ಎಲ್ಲ ಪಾಠಗಳಿಗೂ ಪ್ರಶ್ನೆ ಪತ್ರಿಕೆ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರನೂ ಸಹ ಹಾಕ್ತೀನಿ.